Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಗೋಳು ಇನ್ನೂ 3 ದಿನ ಕಾಲ ಸಾರೆ ಜಮೀನ್ ಪರ್. ನಿನ್ನೆ ಮತ್ತೆ 650 ವಿಮಾನ ರದ್ದು. ಏರ್ಪೋರ್ಟ್ನಲ್ಲಿ ಪ್ರಯಾಣಿಕರು 10ರವರೆಗೂ ಇದೇ ಸ್ಥಿತಿ ಸಂಭವ. 10ನೇ ತಾರೀಕು ತನಕ ಹಿಂಗೆ ಯಥಾಸ್ಥಿತಿ ಮುಂದುವರಿಯುತ್ತೆ ಅಂತ ಹೇಳ್ತಾ ಇದ್ದಾರೆ. ಬದಲಾವಣೆ ಮಾಡ್ಕೊಳ್ಳಿ, ಚೇಂಜಸ್ ಮಾಡ್ಕೊಳ್ಳಿ ಅಂತ ಕೇಂದ್ರ ಈಗಾಗಲೇ ಸೂಚನೆ ಕೊಟ್ಟಿದೆ. ಬಟ್ ಹೆಂಗ್ ಚೇಂಜಸ್ ಮಾಡ್ಕೊಳ್ತಾರೆ? ಸಿಬ್ಬಂದಿನೇ ಇಲ್ವಂತೆ, ಇನ್ನು ಎಲ್ಲಿಂದ ಚೇಂಜಸ್ ಮಾಡ್ಕೊಳ್ಳೋದು? ಹಾಗಾಗಿ 10ನೇ ತಾರೀಕು ತನಕ ಆಲ್ಮೋಸ್ಟ್ ಇದೇ ಥರದ ಪರಿಸ್ಥಿತಿ ಇರುತ್ತೆ ಅನ್ನೋದನ್ನ ವರದಿ ಮಾಡಲಾಗ್ತಾ ಇದೆ. ದೇಶದ ವಿಮಾನಯಾನ ವ್ಯವಸ್ಥೆಯಲ್ಲೇ ಅಲ್ಲೋಲ ಕಲ್ಲೋಲ ಉಂಟು ಮಾಡಿದ್ದ ಇಂಡಿಗೋ ವಿಮಾನಗಳ ಸಂಚಾರ ರದ್ದತಿ ಭಾನುವಾರ ಕೊಂಚ ನಿಯಂತ್ರಣಕ್ಕೆ ಬಂದಿದೆ. 2300 ವಿಮಾನಗಳ ಪೈಕಿ 1650 ವಿಮಾನಗಳು ಹಾರಾಟ ನಡೆಸಿದೆ. ಆದಾಗ್ಯೂ 650 ವಿಮಾನ ರದ್ದುಪಡಿಸಲಾಗಿದೆ. ಹೀಗಾಗಿ ಸಾವಿರಾರು ಪ್ರಯಾಣಿಕರು ಏರ್ಪೋರ್ಟ್ನಲ್ಲೇ ಬಾಕಿ ಉಳ್ಕೊಂಡಿದ್ದು, ಡಿಸೆಂಬರ್ 10ರವರೆಗೂ ಇದೇ ಸ್ಥಿತಿ ಮುಂದುವರಿಯುವಂತ ಆತಂಕ ಇದೆ. ಶನಿವಾರ 2300 ವಿಮಾನಗಳ ಪೈಕಿ 1500 ಹಾರಾಟ ನಡೆಸಿದ್ರೆ 800 ವಿಮಾನ ರದ್ದುಪಡಿಸಲಾಗಿತ್ತು. ಅದರ ಹಿಂದಿನ ದಿನ ಡಿಸೆಂಬರ್ 5ರಂದು ಅತಿ ಹೆಚ್ಚು 1600 ವಿಮಾನಗಳು ರದ್ದಾಗಿದ್ವು. 610 ಕೋಟಿ ಟಿಕೆಟ್ ಹಣ ಪ್ರಯಾಣಿಕರಿಗೆ ವಾಪಸ್ಸಂತೆ. ಕಳೆದ ಕೆಲ ದಿನಗಳಿಂದ ರದ್ದಾದ ತನ್ನ ವಿಮಾನದಲ್ಲಿ ಟಿಕೆಟ್ ಬುಕ್ ಮಾಡಿದ್ದ ಪ್ರಯಾಣಿಕರಿಗೆ ಇಂಡಿಗೋ ಸಂಸ್ಥೆ ಒಟ್ಟು 610 ಕೋಟಿ ಹಣವನ್ನ ಮರಳಿಸಿದೆ ಅಂತ ಹೇಳ್ತಾ ಇದ್ದಾರೆ. ಪೂರ್ಣ ಪ್ರಮಾಣದಲ್ಲಿ ಹಣ ಮರಳಿಸೋಕೆ ಕೇಂದ್ರ ಸರ್ಕಾರ ಸಂಸ್ಥೆಗೆ ಭಾನುವಾರ ರಾತ್ರಿ 8 ಗಂಟೆವರೆಗೂ ಗಡುವನ್ನ ನೀಡಿತ್ತು. ಅದರೊಳಗೆ 610 ಕೋಟಿ ರೂಪಾಯಿ ಹಣ ಮರುಪಾವತಿ ಮಾಡಿದ್ದಾಗಿ ಕಂಪನಿ ಹೇಳ್ಕೊಂಡಿದೆ. ಅಲ್ಲದೆ ವಿವಿಧ ವಿಮಾನ ನಿಲ್ದಾಣಗಳಲ್ಲಿ ಬಾಕಿ ಉಳಿದಿದ್ದ 3000 ಲಗೇಜ್ ಅನ್ನ ಪ್ರಯಾಣಿಕರಿಗೆ ತಲುಪಿಸಲಾಗಿದೆ ಅನ್ನೋದನ್ನು ಕೂಡ ಹೇಳಲಾಗ್ತಾ ಇದೆ. ಪ್ರತಿ ಬಾರಿಯೂ ಕೂಡ ವಿಮಾನ ಇದರಲ್ಲಿ ಏನೋ ಸಮಸ್ಯೆ ಆಯಿತು ಅಂತಂದ್ರೆ ಲಾಸ್ ಆಗೋದು ಪ್ರಯಾಣಿಕರಿಗೆ. ಈ ಲಾಸ್ ಬರ್ಸೋ ಕೆಲಸ ಯಾವಾಗಲೂ ಆಗ್ತಿರ್ಲಿಲ್ವಂತೆ. ಇದೊಂದು ಆರೋಪ, ಇದೊಂದು ಬೇಸರ ಆಯಿತು. ಅಂದ್ರೆ ಕೇವಲ ಟಿಕೆಟ್ ದರ ಅಂತ ಅಲ್ಲ ನೋಡಿ, ಇವಾಗ ಏನ್ ಗೊತ್ತಾ, ಟಿಕೆಟ್ ದರ ಫೈನ್, ಓಕೆ, ವಾಪಸ್ ಕೊಡ್ತಾರೆ. ಇದ್ರ ಜೊತೆಗೆ ಅವ್ರಿಗೆ ಪರ್ಸ್ನಲಿ ಆಗಿರುವಂಥ ಲಾಸಸ್ಗಳು ಅದನ್ನ ಯಾರು ಭರಿಸ್ತಾರೆ? ಕೆಲವರಿಗೆ ಎಕ್ಸಾಮಿಗೆ ಹೋಗೋಕ್ಕಾಗಿಲ್ಲ, ಇನ್ನು ಕೆಲವರಿಗೆ ಬಿಸ್ನೆಸ್ ಮೀಟಿಂಗ್ಸ್ ಅಟೆಂಡ್ ಮಾಡೋಕ್ಕಾಗಿಲ್ಲ. ಆ ಬಿಸ್ನೆಸ್ ಮೀಟಿಂಗ್ಸ್ ಅಟೆಂಡ್ ಮಾಡದೆ ಕೋಟಿ ಕೋಟಿ ಲಕ್ಷ ಲಕ್ಷ ಕೆಲವರಿಗೆ ಲಾಸ್ ಆಗಿರತ್ತೆ. ಇನ್ನು ಕೆಲವರು ಟೂರ್ ಪ್ಯಾಕೇಜ್ ಅಂತ ಬುಕ್ ಮಾಡ್ಕೊಂಡಿರ್ತಾರೆ, ಹೋಟೆಲ್ಲು ಪ್ರತಿಯೊಂದು ಬುಕ್ಕಿಂಗ್ ಆಗಿರುತ್ತೆ, ಆ ಕ್ಯಾನ್ಸಲೇಷನ್ಸ್ ಫೀಸ್ ಆಗಿರ್ಬೋದು, ಅದೆಲ್ಲ ಯಾರು ಕೊಡ್ತಾರೆ? ಸೊ ಈಗ ಏನಾಗಿದೆ ಅಂದರೆ 610 ಕೋಟಿ ಟಿಕೆಟ್ ಹಣ, ಈ ಬುಕ್ಕಿಂಗ್ ಮಾಡಿಕೊಂಡು ಕ್ಯಾನ್ಸಲ್ ಆಗಿರೋ ಟಿಕೆಟ್ ಹಣ ಅದು ಭಾನುವಾರ ರಾತ್ರಿ 8 ಗಂಟೆ ಒಳಗೆ ಕ್ಲಿಯರ್ ಆಗಬೇಕು ಅಂತ ಕೇಂದ್ರ ಎಚ್ಚರಿಕೆ ಕೊಟ್ಟಿತ್ತು. ಅದನ್ನು ಕ್ಲಿಯರ್ ಮಾಡಿದ್ದೀವಿ ಅಂತ ಈಗ ಹೇಳ್ಕೊಳ್ತಾ ಇದ್ದಾರೆ. ಇನ್ನು ಈ ವಿಚಾರಕ್ಕೆ ಸಂಬಂಧಪಟ್ಟಂತೆಯೇ ನಿನ್ನೆನೆ ಎಲ್ರಿಗೂ ಕೂಡ ಕೆಲವರಿಗೆ ಮೆಸೇಜ್ ಮಾಡಲಾಗಿತ್ತು. ಅಂದರೆ ಇವತ್ತು ಇದೇ ಥರದ ಪರಿಸ್ಥಿತಿ ಇರುತ್ತೆ, ಬರಕ್ಕೆ ಹೋಗಬೇಡಿ ಅಂತ. ಹಾಗಾಗಿ ಸ್ವಲ್ಪ ಮಟ್ಟಿಗೆ ಪ್ರಯಾಣಿಕರು ಬಂದಿರಲಿಲ್ಲ, ಸ್ವಲ್ಪ ಮಟ್ಟಿಗೆ ಏರ್ಪೋರ್ಟ್ ನೋಡೋ ಪರಿಸ್ಥಿತಿಲಿ ಇತ್ತು. 10ನೇ ತಾರೀಕುವರೆಗೂ ಇದೇ ಪರಿಸ್ಥಿತಿ ಇರುತ್ತೆ, ಇನ್ನೆರಡು ದಿನ ಇದೇ ಪರಿಸ್ಥಿತಿ ಇರುತ್ತೆ ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ಪ್ರಯಾಣಿಕರು ಇನ್ನೆರಡು ದಿನ ಅನುಭವಿಸಲೇಬೇಕಾಗತ್ತೆ.